ಇದು ಸಮಾಜದ ಮಾಡ್ತಕ್ಕಂಥ ಕಾರ್ಯಕ್ರಮ, ಈ ಸಾಮಾಜಿಕವಾಗಿ ಸಾಂಸ್ಕೃತಿಕವಾದ ಕಾರ್ಯಕ್ರಮ. ಅದಕ್ಕೆ ನಮ್ಮ ಸಮಾಜದ ಒಂದು ಧಾರ್ಮಿಕ ಸಾಂಸ್ಕೃತಿಕ ಕ್ಷೇತ್ರದ ನಾಯಕರು ನಮಗೆ ಅಂತಂದರೆ ನಮ್ಮ ಧರ್ಮಗುರುಗಳು. ಅವರೆಲ್ಲರೂ ಕೂಡಿಕೊಂಡು ಇವತ್ತು ಈ 400-500 ಮಠಾಧೀಶರನ್ನು ಒಕ್ಕೂಟ ಮಾಡಿಕೊಂಡಿದ್ದಾರೆ. ಅವರ ನೇತೃತ್ವದಲ್ಲಿ ಅವರಿಂದಾನೇ ಒಂದು ಸಂಘಟಿತವಾದಂಥ ಒಂದು ಕಾರ್ಯಕ್ರಮ ಅದು ರಾಜ್ಯ ಮಟ್ಟದ್ದು ಪ್ರತಿ ಜಿಲ್ಲೆಯಲ್ಲಿ ನಡೀತದೆ. ಈ ಕಾರ್ಯಕ್ರಮಕ್ಕೆ ಸ್ಥಳೀಯವಾಗಿ ಇಲ್ಲಿ ತಾವು ನೋಡಿದಾಗ ಎಲ್ಲ ನಮ್ಮ ಸ್ಥಳೀಯ ನಾಯಕರುಗಳು, ವಿಶೇಷವಾಗಿ ಇಲ್ಲಿಯ ಎಲ್ಲ ಬಸವಪರ ಸಂಘಟನೆಗಳು, ಲೋಕಲ್ ಮುನ್ಸಿಪಾಲ್ಟಿಯವರು, ಮತ್ತು ಇಲ್ಲಿ ನಮ್ಮ ಈ ಟೆಂಪಲ್ ಸ್ಕೂಲಿನ ಅಧ್ಯಕ್ಷರಾಗಿರ್ತಕ್ಕಂಥ ಈರಣ್ಣ ಪಟ್ಟಣಶೆಟ್ಟಿಯವರು, ನಮ್ಮ ಶಾಸಕರು ಹಾಗೂ ಸಚಿವರಾದಂಥ ಶ್ರೀ ಶಿವಾನಂದ ಪಾಟೀಲ್ರವರು, ಶರಣ ಸಾಹಿತ್ಯ ಪರಿಷತ್ತು, ಬಸವದಳ, ಜಾಗತಿಕ ಲಿಂಗಾಯತ ಮಹಾಸಭೆ, ಬಸವ ಸಮಿತಿ ಎಲ್ಲರೂ ಕೂಡಿಕೊಂಡು ಅತ್ಯದ್ಭುತವಾಗಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಚೆನ್ನಾಗಿ ಸಂಘಟನೆ ಮಾಡಿದ್ದಾರೆ. ತಾವು ನೋಡಿದಿರಿ ಜನಜಂಗುಳಿ ಎಷ್ಟಿದೆ ಅಂತ. ಇದು ಇವತ್ತು ಪ್ರಾರಂಭೋತ್ಸವ. ಇನ್ನು ಪ್ರತಿಯೊಂದು ಜಿಲ್ಲೆಯಲ್ಲಿ ದಿನಾದಿನ ಇದಕ್ಕಿಂತ ಹೆಚ್ಚು 30-40 ಸಾವಿರವರೆಗೆ ಜನ ಸೇರ್ತಾರೆ. ಈಗ ನಾಳೆ ಗುಲ್ಬರ್ಗ, ನಾಡದ್ದು ಬೀದರ್ದಲ್ಲಂತೂ ದೊಡ್ಡ ಪ್ರಮಾಣದಲ್ಲಿ ಆಗ್ತಾಯಿದೆ. ಒಂದು 50-60 ಸಾವಿರ ಜನ ಸೇರುವಂಥ ಒಂದು ಸಾಧ್ಯತೆ ಅಲ್ಲಿದೆ. ಈ ರೀತಿ ಮುಂದುವರಿತದೆ. ನಮಗೆ ನಾವು ಅವರಿಗೆ ಶ್ರೀಗಳಲ್ಲಿ ಕೇಳ್ಕೊಳ್ಳೋದಂದರೆ ಸಂವಾದ ಭಾಳ ಚೆನ್ನಾಗಿ ನಡೀತು. ಭಾಳ ಅದ್ಭುತವಾದಂಥ ಪ್ರಶ್ನೆಗಳನ್ನು ಬಾಲಿಕೆಯರು ಕೇಳಿದರು. ಈಗ ಸಾರ್ವಜನಿಕರು ಕೇಳೋಕ್ಕೆ ಭಾಳ ಮಂದಿ ಪ್ರಶ್ನೆಗಳನ್ನ ಕಳಿಸಿದ್ರು. ಆದರೆ ಸಮಯ ಭಾವದಿಂದ ಅಲ್ಲಿ ಮುಟ್ಟು ಕಳಿಸ್ಬೇಕಾಯ್ತು. ನಾನು ಎಲ್ಲ ತಮ್ಮ ವತಿಯಿಂದ, ಪ್ರಶ್ನೆ ಕೇಳೋ ವತಿಯಿಂದ, ಸಮಾಜ ವತಿಯಿಂದ ನಮ್ಮ ಎಲ್ಲ ಗುರುಗಳಲ್ಲಿ ಕೇಳ್ಕೊಳ್ಳೋದೇನಂತಂದರೆ, ಇದಕ್ಕೆ ಸಂವಾದಕ್ಕೆ 45 ನಿಮಿಷ ಸಾಲೋದಿಲ್ಲ. ಕನಿಷ್ಠ ಅದು 1.5 ಗಂಟೆವರೆಗೆ ಯಾರು ವಿಸ್ತರಣೆ ಮಾಡಬೇಕು. ಸಾರ್ವಜನಿಕರು ಕೂಡ ಈ ಸಂವಾದದಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅನ್ನೋದೇ ನನ್ನ ಒಂದು ವಿನಂತಿ.
ಸರ್, ಇದು ಪ್ರತ್ಯೇಕ ಲಿಂಗಾಯತ ಹೋರಾಟದ ಇನ್ನೊಂದು ಭಾಗನ ಅಂತೇಳಿ ಒಂದು ಪ್ರಶ್ನೆ ಸರ್ ಜನರದ್ದು.